ಈ ಹಸುಗೆ ಹುಲ್ಲು ತಿನ್ನಿಸ್ತಾ ಇದ್ರೆ ನೋಡ್ರಿ, ಒಂದಕ್ಕೆಲ್ಲ ಮೂರು ಬಂದ್ಬಿಟ್ಟವೆ. ಹಸುಗೆ ಆಹಾರ ಕೊಟ್ರೆ ಎಲ್ಲಾ ದರಿದ್ರಗಳು ಹೋಗ್ಬಿಡ್ತವೆ. ನೀವು ಎಷ್ಟು ಬಡತನದಲ್ಲಿದ್ರೂ ಕೂಡ ಬಡತನ ನಿರ್ಮೂಲನೆ ಆಗುತ್ತೆ ನೋಡಿ. ಅದಕ್ಕೆ ಕೊಡ್ಲಿಲ್ಲ ಅಂತೇಳಿ ನೋಡ್ರಿ, ತಲೆನಾಗ ಹೊಡಿತಾ ಐತೆ ನನಗೆ, ಕೊಟ್ಟಿಲ್ಲ ಅಂತ. ಹಸುಗೆ, ನಾಯಿಗೆ, ಬೆಕ್ಕುಗೆ ಆಹಾರ ಕೊಟ್ಟಷ್ಟು ಪುಣ್ಯ ಇನ್ನೊಂದಿಲ್ಲ. ನೀವು ಕೂಡ ಎಲ್ಲನ್ನ ಹೋದ್ರೆ ಹಸುಗೆ, ಬೆಕ್ಕುಗೆ, ನಾಯಿಗೆ ಆಹಾರವನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು.